ರೇಣುಕಾ ಸ್ವಾಮಿಯನ್ನ ಬರ್ಬರವಾಗಿ ಕೊಲೆ ಮಾಡಿರುವ ಈ ಡಿ ಗ್ಯಾಂಗ್ ಎಷ್ಟು ಭೀಕರವಾಗಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಹೇಳಲಿಕ್ಕೆ ಅಸಾಧ್ಯ. ಈಗ ಈ ಕೊಲೆ ಪ್ರಕರಣದಲ್ಲಿ ತನಿಖಾ ತಂಡ ತನಿಖೆಯನ್ನ ಮಾಡ್ತಾ ಇದ್ದಂಗೆ ಒಂದೊಂದೇ ಸ್ಫೋಟಕ ವಿಚಾರಗಳು ಬಯಲಾಗ್ತಾ ಇದೆ. ರೇಣುಕಾ ಸ್ವಾಮಿಯನ್ನ ದರ್ಶನ್ ಮತ್ತೆ ಗ್ಯಾಂಗ್ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಕೆಲವೊಂದಿಷ್ಟು ಪೂರಕವಾದಂತಹ ಸಾಕ್ಷ್ಯಗಳು ಈಗ ಸಿಕ್ಕಿದೆ. ಈ ಸಾಕ್ಷ್ಯಗಳು ದರ್ಶನ್ಗೆ ಕಂಟಕ ಆಗಿ ಪರಿಣಮಿಸುವಂತ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಟ್ಟರು, ಬೇರೆ ಆರೋಪಿಗಳನ್ನ ತಂದು ತಪ್ಪಿಸಿಕೊಂಡು ಬೇರೆ ಆರೋಪಿಗಳನ್ನ ಕರ್ಕೊಂಡು ಬಂದು ಈ ಪ್ರಕರಣದಿಂದ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು. ಅದೆಲ್ಲದರ ಹೊರತಾಗಿಯೂ ಕೂಡ ದರ್ಶನ್ ಮತ್ತೆ ಗ್ಯಾಂಗ್ ಈಗ ಸಿಲುಕಾಕಿಕೊಂಡಿದೆ. ಸಿಲುಕಾಕಿಕೊಂಡಿದ್ದು ಮಾತ್ರ ಅಲ್ಲ, ಇವರು ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ತನಿಖಾ ತಂಡ ಕೆಲವೊಂದಿಷ್ಟು ರೋಚಕ ಸಾಕ್ಷಿಗಳನ್ನ ಈಗ ಕಲೆಕ್ಟ್ ಮಾಡಿದೆ. ಅದರಲ್ಲಿ ರೇಣುಕಾ ಸ್ವಾಮಿಯನ್ನ ಅವತ್ತು ಕೊಲೆ ಮಾಡಿದಂತ ದಿನ ಈ ಗ್ಯಾಂಗ್ ಧರಿಸಿದ್ದಂತ ಬಟ್ಟೆಯನ್ನ ಪೊಲೀಸರು ಐಡೆಂಟಿಫೈ ಮಾಡಿದ್ದಾರೆ, ರಿಕವರಿ ಮಾಡಿದ್ದಾರೆ. ಆ ಬಟ್ಟೆಯಲ್ಲಿ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡುವಾಗ, ಭೀಕರವಾಗಿ ಕೊಲೆ ಮಾಡುವಾಗ, ಆ ಮರದ ತುಂಡಿನಿಂದ ಆತನ ಮೇಲೆ ಹಲ್ಲೆ ಮಾಡುವಾಗ ಆ ರಕ್ತ ಚಿಮ್ತಲ್ಲ, ಆ ರಕ್ತದ ಕಲೆ ಇವರ ಶರ್ಟ್ ಮೇಲಿದೆ. ರೇಣುಕಾ ಸ್ವಾಮಿಯನ್ನ ಕೊಂದ ಆರೋಪದಲ್ಲಿ ಆರೋಪಿಗಳು ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಈ ನಡುವೆ ಡಿ ಗ್ಯಾಂಗ್ ಕ್ರೌರ್ಯ ಒಂದೊಂದಾಗಿ ಬಯಲಾಗ್ತಾ ಇದೆ. ಹಾಗಾದ್ರೆ ರಕ್ತ ರಹಸ್ಯದ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡೋಣ ಬನ್ನಿ.
ಕಿಲ್ಲಿಂಗ್ ಡಿ ಗ್ಯಾಂಗ್ನ ರಕ್ತ ಚರಿತ್ರೆ. ಒಂದು ಕೊಲೆ, ಆರು ರಕ್ತದ ಕಲೆ. ರೇಣುಕಾ ಸ್ವಾಮಿ ಅದೆಲ್ಲೋ ಮೆಡಿಕಲ್ ಶಾಪ್ನಲ್ಲಿ ಕೆಲಸ ಮಾಡಿ ಹೆಂಡತಿ, ಅಪ್ಪ, ಅಮ್ಮನ ಸಾಕ್ತಿದ್ದ ಈ ವ್ಯಕ್ತಿ ಮಾಡಿದ್ದು ಒಂದೇ ತಪ್ಪು, ಅದುವೇ ಲಿಪ್ಸ್ಟಿಕ್ ರಾಣಿ ಪವಿತ್ರ ಗೌಡಗೆ ಮೆಸೇಜ್ ಮಾಡಿದ್ದು. ಇದನ್ನೇ ಅಸ್ತ್ರವಾಗಿಸಿಕೊಂಡ ಡಿ ಗ್ಯಾಂಗ್ ಇಂದು ಈತನನ್ನ ಭೂಲೋಕದಲ್ಲೇ ಇಲ್ಲದಂತೆ ಮಾಡಿದೆ. ಸ್ವಲ್ಪವೂ ಕರುಣೆ ಇಲ್ಲದಂತೆ ಮನಸೋ ಇಚ್ಛೆ ಥಳಿಸಿದ ಡಿ ಗ್ಯಾಂಗ್ ಕರಾಳ ಸಂಚು ಒಂದೊಂದಾಗಿ ಬಯಲಾಗ್ತಾ ಇದೆ. ತನಿಖೆಗಿಳಿದ ಪೊಲೀಸರು ರಕ್ತ ರಹಸ್ಯವನ್ನ ಕಲೆ ಹಾಕ್ತಿದ್ದಾರೆ. ಇತ್ತೀಚೆಗೆ ಪ್ರಕರಣದ ಎ ಟು ದರ್ಶನ್ ಪ್ಯಾಂಟ್ ಹಾಗೂ ಟಿ ಶರ್ಟ್ನಲ್ಲಿ ರಕ್ತದ ಕಲೆ ಪತ್ತೆಯಾಗಿತ್ತು. ನೀಲಿ ಬಣ್ಣದ ಪ್ಯಾಂಟ್ ಹಾಗೂ ಟಿ ಶರ್ಟ್ನಲ್ಲಿ ರಕ್ತದ ಕಲೆ ಪತ್ತೆಯಾಗಿದ್ದು, ಈ ಬಟ್ಟೆಯನ್ನ ದರ್ಶನ್ ನಿವಾಸದಲ್ಲೇ ಪತ್ತೆ ಹಚ್ಚಲಾಗಿತ್ತು. ಆದ್ರೀಗ ಬರೀ ದರ್ಶನ್ ಅಲ್ಲ, ಬರೋಬ್ಬರಿ ಆರಕ್ಕೂ ಹೆಚ್ಚು ಆರೋಪಿಗಳ ಬಟ್ಟೆ ಮೇಲೆ ರಕ್ತದ ಕಲೆ ಪತ್ತೆಯಾಗಿದೆ ಎಂಬ ಅಂಶ ಬಯಲಾಗಿದೆ.
ರಕ್ತ ಚರಿತ್ರೆ. ದರ್ಶನ್ ಆರೋಪಿ ನಂಬರ್ ಒಂದು, ಕಾರ್ತಿಕ್ ಆರೋಪಿ ನಂಬರ್ ಹದಿನೈದು, ಕೇಶವ್ ಮೂರ್ತಿ ಆರೋಪಿ ನಂಬರ್ ಹದಿನಾರು, ರವಿಶಂಕರ್ ಆರೋಪಿ ಎಂಟು, ನಂದೀಶ್ ಆರೋಪಿ ನಂಬರ್ ಐದು, ದೀಪಕ್ ಆರೋಪಿ ನಂಬರ್ ಹದಿಮೂರು. ಇನ್ನು ಹಗ್ಗ, ರಿಪೀಸ್ ಕಟ್ಟಿಗೆ, ಶವ ಸಾಗಿಸಿದ ಕಾರ್ನಲ್ಲೂ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ಇನ್ನು ಮತ್ತಷ್ಟು ಕಡೆಯೂ ರಕ್ತದ ಸೀಕ್ರೆಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರತಿಷ್ಠೆಯನ್ನಾಗಿಸಿಕೊಂಡು ಪೊಲೀಸರು ತನಿಖೆಗಿಳಿದಿದ್ದಾರೆ. ಇದರಲ್ಲಿ ಕೇಸ್ನಲ್ಲಿರುವ ಹದಿನೇಳು ಆರೋಪಿಗಳು ಸದ್ಯಕ್ಕಂತೂ ತಪ್ಪಿಸಿಕೊಳ್ಳುವ ಚಾನ್ಸೇ ಇಲ್ಲ. Nagaraj, crime bureau, Republic Kannada.
ರೇಣುಕಾ ಸ್ವಾಮಿಯನ್ನ ಬರ್ಬರವಾಗಿ ಕೊಲೆ ಮಾಡಿರುವಂತ ಈ ಕೊಲೆಗಡುಕರು ಹೇಗೆಲ್ಲ ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಈಗ ಪೊಲೀಸರ ತನಿಖೆಯಲ್ಲಿ ಒಂದೊಂದಾಗಿ ಬಯಲಾಗ್ತಾ ಇದೆ. ಕೆಲ ಪ್ರಮುಖ ಆರೋಪಿಗಳು ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿ ಆನಂತರ ಏನ್ ಮಾಡಿದ್ರು ಅನ್ನೋದನ್ನ ಒಬ್ರೊಬ್ಬರಾಗಿ ನಾವು ನೋಡ್ತಾ ಹೋಗೋಣ. ಒಬ್ಬೊಬ್ಬ ಆರೋಪಿಯ ಡೀಟೇಲ್, ಆತ ಏನ್ ಮಾಡಿದ್ದ, ಆತ ಈ ಏನ್ ಇನ್ವಾಲ್ವ್ ಆಗಿದ್ದ, ಹೇಗೆ ಇನ್ವಾಲ್ವ್ ಆಗಿದ್ದ ಅನ್ನೋದನ್ನ ನೋಡೋಣ. ಮೊದಲಿಗೆ ಎ ಟು ಆರೋಪಿ ನಟ ದರ್ಶನ್. ದರ್ಶನ್ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿದ್ದು ಇದೇ ದರ್ಶನ್. ದರ್ಶನ್ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆಸ್ಕೊಂಡು ಬಂದಿದ್ದು ಇದೇ ದರ್ಶನ್. ಶೆಟ್ಟಿ ಕರ್ಕೊಂಡು ಬಂದು ಮನಸೋ ಇಚ್ಛೆ ಹಲ್ಲೆ ಮಾಡಿರೋದು ಕೂಡ ಇದೇ ದರ್ಶನ್. ದರ್ಶನ್ ರೇಣುಕಾ ಸ್ವಾಮಿಯನ್ನ ಕರೆಸಿದ್ದು, ಮನಸೋ ಇಚ್ಛೆ ಹಲ್ಲೆ ಮಾಡಿರೋದು, ಕೊಲೆಯ ನಂತರ ಶವವನ್ನ ಸಾಗಿಸಲು ಪ್ಲಾನ್ ಮಾಡಿದ್ದು ಕೂಡ ಇದೇ ದರ್ಶನ್. ಕೊಲೆ ಆಯ್ತು, ಆ ನಂತರ ಶವವನ್ನ ಎಸ್ ಎಕ್ಸ್ಪೋಸ್ ಮಾಡೋದು, ಅಂದ್ರೆ ಎಸೆಯೋದಕ್ಕೆ, ಅಂದ್ರೆ ವಿಲೇವಾರಿ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡಿದ್ದು ದರ್ಶನ್. ಕೇಸ್ ಮುಚ್ಚಿ ಹಾಕಲು ಹಣ ನೀಡಿದ ಆರೋಪ, ತಾನು ಸಿಕ್ಕಿ ಹಾಕಿಕೊಳ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಆತ ಪ್ಲಾನ್ ಮಾಡಿದ್ದ, ಮುಚ್ಚಿ ಹಾಕೋದಕ್ಕೆ ಆತ ಪ್ಲಾನ್ ಮಾಡಿದ್ದ, ಅದು ಕೂಡ ಈಗ ಬಯಲಾಗಿದೆ. ಎ ಟು ಆರೋಪಿ ಇದರಲ್ಲಿ ದರ್ಶನ್ ಎ ಟು ಆರೋಪಿ. ದರ್ಶನ್ ಪಾತ್ರ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅನ್ನೋದನ್ನ ನಾವು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀವಿ. ಎಫ್ ಎಸ್ ಎಲ್ ರಿಪೋರ್ಟ್ ನಮ್ಮ ಬಳಿ ಇದೆ, ಚಾರ್ಜ್ ಶೀಟ್ ಕೂಡ ಇನ್ನೇನು ಸಲ್ಲಿಕೆ ಮಾಡ್ತಾರೆ. ಅದೆಲ್ಲದರ ಹೊರತಾಗಿ ದರ್ಶನ್ ಹೇಗೆ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿರುವ ಪ್ರಕರಣದಲ್ಲಿ ಅವರ ಇನ್ವಾಲ್ವ್ಮೆಂಟ್ ಏನು ಅನ್ನೋದು ಈಗ ಒಂದೊಂದಾಗಿ ರಿವೀಲ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನೆಕ್ಸ್ಟ್ ಆರೋಪಿ ಎ ಫಿಫ್ಟೀನ್ ಆರೋಪಿ ಕಾರ್ತಿಕ್. ಕಾರ್ತಿಕ್ ರೇಣುಕಾ ಕೊಲೆ ಸ್ವಾಮಿ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಎ ಫಿಫ್ಟೀನ್ ಆರೋಪಿ. ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಈ ಕಾರ್ತಿಕ್ ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡಿಕೊಂಡು ಹಣ ನೀಡಿದ ಬಳಿಕ ಶವವನ್ನ ಸಾಗಿಸಿದ ಆರೋಪಿ. ಈತ ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ದರ್ಶನ್ ಕೊಲೆ ಮಾಡಿ ಆ ಶವವನ್ನ ಸಾಗಿಸೋದಕ್ಕೆ ಪ್ಲಾನ್ ಮಾಡ್ತಾರಲ್ಲ, ಸಾಗಿಸಿದ್ದು ಇವನೇ ಕಾರ್ತಿಕ್. ಎ ಫಿಫ್ಟೀನ್ ಆರೋಪಿ, ಸಾಗಿಸಿದ ಆರೋಪಿ, ಶವವನ್ನ ಸಾಗಿಸಿದ ಆರೋಪಿ ಈತ. ಬಳಿಕ ಪೊಲೀಸರ ಮುಂದೆ ಸರೆಂಡರ್ ಆಗಿದ್ದು ಕೂಡ ಈತನೇ ಕಾರ್ತಿಕ್. ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದು, ಆ ನಂತರ ಶವ ಸಾಗಿಸಿದ್ದು, ಆ ನಂತರ ಮುಚ್ಚಿ ಹಾಕೋದಕ್ಕೆ ದರ್ಶನ್ ಪ್ಲಾನ್ ಮಾಡಿದ್ರಲ್ಲ, ಆಗ ಸರೆಂಡರ್ ಆಗಿದ್ದು ಕೂಡ ಇದೇ ಕಾರ್ತಿಕ್, ಎ ಫಿಫ್ಟೀನ್ ಆರೋಪಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ. ನಂತರದ ಆರೋಪಿ ಕೇಶವಮೂರ್ತಿ. ಕೇಶವಮೂರ್ತಿ ಈ ಪ್ರಕರಣದ ಎ ಸಿಕ್ಸ್ಟೀನ್ ಆರೋಪಿ. ಎ ಸಿಕ್ಸ್ಟೀನ್ ಆರೋಪಿ ಕೇಶವಮೂರ್ತಿ ರೇಣುಕಾಸ್ವಾಮಿ ಶವವನ್ನ ಸಾಗಿಸಲು ಭಾಗಿಯಾಗಿದ್ದ. ನಾವೇನೋ ಹೇಳಿದ್ವಲ್ಲ, ಕಾರ್ತಿಕ್ ಕಾರ್ತಿಕ್ ಜೊತೆಯಲ್ಲಿ ಈತನೂ ಕೂಡ ಇದ್ದ ಕೇಶವಮೂರ್ತಿ ಎ ಸಿಕ್ಸ್ಟೀನ್ ಆರೋಪಿ. ಕಾರ್ತಿಕ್ ಎ ಫಿಫ್ಟೀನ್, ಈ ಕೇಶವಮೂರ್ತಿ ಎ ಸಿಕ್ಸ್ಟೀನ್ ಆರೋಪಿ. ಹಣ ಪಡೆದು ಶವವನ್ನ ಸಾಗಿಸುವ ಕೆಲಸವನ್ನ ಮಾಡಿದ್ದು ಇವನೇ ನೋಡಿ, ಹದಿಹರೆಯದ ಕೇಶವಮೂರ್ತಿ. ನಂತರ ಪೊಲೀಸರ ಮುಂದೆ ಶರಣಾಗಿದ್ದು ಕಾರ್ತಿಕ್ ಜೊತೆಯಲ್ಲಿ ಇನ್ನೊಬ್ಬ ಆರೋಪಿ ಶರಣಾಗ್ತಾನಲ್ಲ, ಆತ ಕೇಶವಮೂರ್ತಿ, ಈತ ಎ ಸಿಕ್ಸ್ಟೀನ್ ಆರೋಪಿ, ಈ ಪ್ರಕರಣದ ಪ್ರಮುಖ ಆರೋಪಿ. ನೆಕ್ಸ್ಟ್ ರವಿಶಂಕರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಏಟ್ ಆರೋಪಿ. ಈತನ ಪಾತ್ರ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂತ ಹೇಳಿ ನೋಡಿದ್ರೆ, ಕಿಡ್ನಾಪ್ಗೆ ಬಳಸಿದ್ದ ಕಾರನ್ನ ಚಲಾಯಿಸ್ಕೊಂಡು ಹೋಗಿದ್ದು, ಡ್ರೈವ್ ಮಾಡಿದ್ದು ಈತನೇ ನೋಡಿ ರವಿಶಂಕರ್. ಈತನೇ ಈ ಫೋಟೋದಲ್ಲಿ ಕಾಣಿಸ್ತಾ ಇದ್ದಾನಲ್ಲ, ಇವನೇ ರವಿಶಂಕರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಂಟನೇ ಆರೋಪಿ. ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ ನಂತರ ಕಾರ್ನಲ್ಲಿ ಆತ ಡ್ರೈವ್ ಮಾಡ್ಕೊಂಡು ತೆಗೆದುಕೊಂಡು ಹೋಗ್ತಾನೆ ಶವವನ್ನ. ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆ ತಂದಿದ್ದು ಕೂಡ ಇದೇ ರವಿಶಂಕರ್, ಎ ಏಟ್ ಆರೋಪಿ. ಕೊಲೆ ಬಳಿಕ ಪರಾರಿಯಾಗಿದ್ದ ರವಿಶಂಕರ್, ಕೊಲೆ ಆಗಿ ಅದಾದ ನಂತರ ಮಾಡಿದಾದ ನಂತರ ಆತ ಪರಾರಿಯಾಗ್ತಾನೆ, ಆತ ಎ ಏಟ್ ಆರೋಪಿ. ಬಳಿಕ ಚಿತ್ರದುರ್ಗ ಡಿವೈಎಸ್ಪಿ ಕಚೇರಿಯಲ್ಲಿ ಆತ ಶರಣಾಗಿದ್ದ. ನಾನು ಇದ್ರಲ್ಲಿ ಭಾಗಿಯಾಗಿದ್ದೀನಿ, ನನ್ನ ಪಾತ್ರ ಇದೆ ಅಂತ ಹೇಳಿ ಎಲ್ಲ ಗೊತ್ತಾದ ನಂತರ ಆತ ಡಿವೈಎಸ್ಪಿ ಕಚೇರಿಯಲ್ಲಿ ಶರಣಾಗ್ತಾನೆ. ಈತನೇ ರವಿಶಂಕರ್ ಎ ಏಟ್ ಆರೋಪಿ, ಕಾರ್ ಡ್ರೈವರ್ ಆತ ಕರ್ಕೊಂಡು ಬಂದಿದ್ದವನೇ, ಆನಂತರ ಶವ ಸಾಗಿಸಿದ್ದವನೇ, ಆನಂತರ ಚಿತ್ರದುರ್ಗಕ್ಕೆ ಹೋಗಿ ಆತ ಶರಣಾಗ್ತಾನೆ ಎಲ್ಲ ಬಂಡವಾಳ ಬಯಲಾದ ನಂತರ. ಎ ಫೈವ್ ಆರೋಪಿ ನಂದೀಶ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮತ್ತೊಬ್ಬ ಆರೋಪಿ ಇದೇ ನಂದೀಶ್, ಎ ಫೈವ್ ಆರೋಪಿ. ಹಲ್ಲೆ ಮಾಡುವಾಗ ಸ್ಥಳದಲ್ಲಿದ್ದ ಈತ, ಹಲ್ಲೆ ಮಾಡಿ ಕೊಲೆ ಮಾಡಿದ್ರಲ್ಲ ಆಗ ಈ ನಂದೀಶ ಸ್ಥಳದಲ್ಲಿದ್ದ, ಪಟ್ಟಣಗೆರೆ ಶೆಡ್ನಲ್ಲಿದ್ದ, ಆತ ಎ ಫೈವ್ ಆರೋಪಿ. ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿದ ಆರೋಪವೂ ಕೂಡ ಈತನ ಮೇಲಿದೆ. ಸ್ಥಳದಲ್ಲಿದ್ದ ಅಂತ ಹೇಳಿದ್ರೆ ಅವರೆಲ್ಲ ಗುಂಪು ಗುಂಪಾಗಿ ಹಲ್ಲೆ ಮಾಡುವಾಗ ಈ ನಂದೀಶ್ನೂ ಕೂಡ ಅವರ ಮೇಲೆ ಹಲ್ಲೆ ಮಾಡಿದ್ದ, ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದ, ಆತ ಎ ಫೈವ್ ಆರೋಪಿ. ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿದ್ದ ಆರೋಪಿ.
ಈತ ಎ ಫೈವ್ ಆರೋಪಿ. ನೆಕ್ಸ್ಟ್ ಆರೋಪಿ ಈ ಪ್ರಕರಣದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮತ್ತೊಬ್ಬ ಆರೋಪಿ ದೀಪಕ್. ದೀಪಕ್ ಯಾರು, ಆತನ ಹಿನ್ನೆಲೆ ಏನು ಅಂತ ನೋಡೋಣ. ನೋಡಿ, ಆತ ಎ ತರ್ಟೀನ್ ಆರೋಪಿ ದೀಪಕ್, ದರ್ಶನ್ ಆಪ್ತನಾಗಿದ್ದ ದೀಪಕ್ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡುವಾಗ ನೋಡಿ ದರ್ಶನ್ ಪ್ರದೋಷ್ ಹೇಳಿದಂತೆ ಶವವನ್ನ ಸಾಗಿಸಲು ಈತ ಡೀಲ್ ಪಡ್ಕೋತಾನೆ. ಇದನ್ನ ಕೇಸ್ ಮುಚ್ಚಿ ಹಾಕೋದಕ್ಕೆ ಶವವನ್ನ ವಿಲೇವಾರಿ ಮಾಡುವಂತ ಪ್ಲಾನ್ ಮಾಡ್ತಾರಲ್ಲ ದರ್ಶನ್, ಅದರಲ್ಲಿ ಈತ ಕೂಡ ಭಾಗಿಯಾಗಿದ್ದ. ಹದಿಮೂರನೇ ಆರೋಪಿ ಆತ. ಆರೋಪಿಗಳು ಶರಣಾಗಲು ಹೇಳಿದ್ದ ಈತ. ಇಷ್ಟ ಆರೋಪಿಗಳಿಗೆ ಹಣ ಕೊಟ್ಟು ನಿಮ್ಗೆ ಆನಂತರ ಫಸ್ಟ್ ಸೆಟ್ಲ್ಮೆಂಟು ನೆಕ್ಸ್ಟ್ ಸೆಟ್ಲ್ಮೆಂಟು ಅಂತೇಳಿ ಏನೀಗ ಡೀಲ್ ಮಾಡ್ತಾರಲ್ಲ, ಆ ಡೀಲ್ ಮಾಡಿದ್ದಾನೆ. ಆನಂತರ ಇಬ್ಬರಿಗೆ ತಲಾ ಐದು ಲಕ್ಷ ರೂಪಾಯಿ ಹಣವನ್ನ ನೀಡಿದ್ದು ಇದೇ ದೀಪಕ, ಎ ಹದಿಮೂರನೇ ಆರೋಪಿ. ಹದಿಮೂರನೇ ಆರೋಪಿ ಈತ. ಇಬ್ಬರಿಗೆ ತಲಾ ಐದು ಲಕ್ಷ ಹಣವನ್ನ ನೀಡಿದ್ದಂತ ಇದೇ ದೀಪಕ್ ಹದಿಮೂರನೇ ಆರೋಪಿ ಆತ. ಈಗ ಆತನಿಗೂ ಕೂಡ ಈಗ ಸಂಕಷ್ಟ ಎದುರಾಗಿದೆ. ಇದರಲ್ಲಿ ಆತನ ಪಾಲು ಏನು ಎತ್ತ ಅನ್ನೋದೆಲ್ಲವೂ ಕೂಡ ಈಗ ರಿವೀಲ್ ಆಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಒಂದೊಂದೇ ಸಾಕ್ಷಿಗಳು ಪೊಲೀಸರ ಕೈ ಸೇರ್ತಾ ಇದೆ. ಬಗೆದಷ್ಟು ಸಾಕ್ಷಿಗಳು ಲಭ್ಯವಾಗ್ತಾ ಇದ್ದು ಈ ಕೇಸ್ಗೆ ಜೀನ್ಸ್ ಪ್ಯಾಂಟ್ ಮೇಜರ್ ರೋಲ್ ಪಡೆಯೋ ಸಾಧ್ಯತೆ ಇದೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ದರ್ಶನ್ಗೆ ಮುಳುವಾಯ್ತಾ ಆ ಜೀನ್ಸ್ ಪ್ಯಾಂಟ್? ದಾಸ ತೊಟ್ಟಿದ್ದ ಬಟ್ಟೆಗಳೇ ಮೇಜರ್ ಪಾಯಿಂಟ್. ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ದಿನಕ್ಕೊಂದು ಡೆವಲಪ್ಮೆಂಟ್, ದಿನಕ್ಕೊಂದು ಸಾಕ್ಷಿಗಳು ಲಭ್ಯವಾಗ್ತಿದೆ. ಕೊಲೆಯಾದ ದಿನ ದರ್ಶನ್ ತೊಟ್ಟಿದ್ದ ಜೀನ್ಸ್ ಪ್ಯಾಂಟ್, ಟಿ ಶರ್ಟ್ನಿಂದ ಈ ಕೇಸ್ಗೆ ಮೇಜರ್ ಟರ್ನಿಂಗ್ ಪಾಯಿಂಟ್ ಸಿಗಲಿದೆ. ಹೀಗಾಗಿ ಆ ಬಟ್ಟೆಗಳ ಹಿಂದೆ ಕಾಕಿ ಬಿದ್ದಿದೆ. ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇನ್ನೂರಕ್ಕೂ ಅಧಿಕ ಸಾಕ್ಷಿಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಈ ಪೈಕಿ ದರ್ಶನ್ ಬಟ್ಟೆ ಅತ್ಯಂತ ಮಹತ್ವದ ಸಾಕ್ಷಿಗಳಲ್ಲಿ ಒಂದು. ಕೊಲೆಯ ದಿನ ದರ್ಶನ್ ಧರಿಸಿದ ಜೀನ್ಸ್ ಹಾಗೂ ಟಿ ಶರ್ಟ್ನಲ್ಲಿ ರೇಣುಕಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದ್ದು, ದರ್ಶನ್ ಮನೆ ಜಾಲಾಡಿದಾಗ ಅಲ್ಲಿ ಸಿಕ್ಕ ಬಟ್ಟೆಯನ್ನು ಪೊಲೀಸರು ಎಫ್ಎಸ್ಎಲ್ಗೆ ಕಳುಹಿಸಿದ್ದಾರೆ. ಡಿಗೆ ಒಂದು ಲಕ್ಷದ ಜೀನ್ಸ್ ಪ್ಯಾಂಟ್ ಕಂಟಕ. ದರ್ಶನ್ ಮನೆಯಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ವಶಕ್ಕೆ ಪಡೆದಿದ್ದು, ಬ್ಲೂ ಜೀನ್ಸ್ ಹಾಗೂ ಬ್ಲಾಕ್ ಟಿ ಶರ್ಟ್ ಅನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಈ ಬಟ್ಟೆಯನ್ನ ಎಫ್ಎಸ್ಎಲ್ಗೆ ಕಳುಹಿಸಿ ಲುಮಿನಲ್ ಟೆಸ್ಟ್ ಮಾಡಿಸಲಾಗಿದ್ದು, ಲುಮಿನಲ್ ಟೆಸ್ಟ್ನಲ್ಲಿ ದರ್ಶನ್ ಬಟ್ಟೆಯಲ್ಲಿ ರೇಣುಕಾ ರಕ್ತದ ಕಲೆಗಳು ಪತ್ತೆಯಾಗಿತ್ತು. ಅದೇ ಪ್ಯಾಂಟ್ನಿಂದ ದರ್ಶನ್ಗೆ ಕೊಲೆ ಪ್ರಕರಣ ಕಂಟಕವಾಗಿದೆ. ಜೀನ್ಸ್ ಪ್ಯಾಂಟ್ ನಾಶ ಪಡಿಸದಿದ್ದೇಕೆ? ರೇಣುಕಸ್ವಾಮಿ ಕೊಲೆ ಬಳಿಕ ಹಲವು ಸಾಕ್ಷ್ಯಗಳನ್ನ ದರ್ಶನ್ ನಾಶ ಮಾಡಿದ್ದಾರೆ ಎನ್ನಲಾಗಿದೆ. ಆದರೆ ಜೀನ್ಸ್ ಪ್ಯಾಂಟ್ ನಾಶಪಡಿಸಿರೋದೇ ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಜೀನ್ಸ್ ಪ್ಯಾಂಟ್, ಟಿ ಶರ್ಟ್ ನಾಶ ಮಾಡದೆ ಒಗೆದು ಒಣಹಾಕಿದ್ರು. ಇದಕ್ಕೆ ಕಾರಣ ದರ್ಶನ್ ಧರಿಸುತ್ತಿದ್ದ ಜೀನ್ಸ್ ಐವತ್ತು ಸಾವಿರದಿಂದ ಒಂದು ಲಕ್ಷ. ದರ್ಶನ್ ಧರಿಸೋದು ಟ್ರೂ ರಿಲಿಜನ್ ಅನ್ನೋ ಕಂಪನಿಯ ಜೀನ್ಸ್ ಪ್ಯಾಂಟ್. ಈ ಟ್ರೂ ರಿಲಿಜನ್ ಜೀನ್ಸ್ ಪ್ಯಾಂಟ್ನ ದರ ಸುಮಾರು ಐವತ್ತರಿಂದ ಒಂದು ಲಕ್ಷ. ಇದೇ ಕಾರಣಕ್ಕೆ ಅಂದು ದರ್ಶನ್ ಜೀನ್ಸ್ ಪ್ಯಾಂಟ್ ಅನ್ನ ನಾಶ ಮಾಡಿರ್ಲಿಲ್ಲ. ದುಬಾರಿ ಬೆಲೆಯ ಜೀನ್ಸ್ ಆದ ಕಾರಣ ಅದನ್ನ ವಾಶ್ ಮಾಡಿದ್ರೆ ರಕ್ತದ ಕಲೆ ಹೋಗುತ್ತೆ ಅನ್ಕೊಂಡಿದ್ರು. ಹೀಗಾಗಿ ಅದನ್ನ ವಾಶ್ ಮಾಡಿಸಿ ಅದನ್ನ ಒಡ ಹಾಕಿದ್ರು. ಆದ್ರೆ ಪೊಲೀಸರು ಲೂಮಿನಲ್ ಟೆಸ್ಟ್ ಮೂಲಕ ಇದನ್ನ ಪತ್ತೆ ಮಾಡಿದ್ರು.
ಲಕ್ಷ ಲಕ್ಷ ದುಡ್ಡು ಕೊಟ್ಟು ದರ್ಶನ್ ಖರೀದಿ ಮಾಡಿದ ಜೀನ್ಸ್ ಪ್ಯಾಂಟ್ ಇದೀಗ ಆತನಿಗೆ ಮುಳುವಾಗಿದೆ. ಧ್ರುವರಾಜ್, Republic Kannada, ಬೆಂಗಳೂರು.